ನಮಸ್ಕಾರ. ಭಾರತದ ಬೌಲಿಂಗ್ ಬಿಗಿದಾಳಿಗೆ ಇಂಗ್ಲೆಂಡ್ ಪಡೆ ಆಲೌಟ್. ಎರಡನೇ ಏಕದಿನ ಪಂದ್ಯದಲ್ಲಿ ವಿಶ್ವ ದಾಖಲೆ ನಿರ್ಮಿಸಿದರು Ravindra Jadeja. ಭಾರತಕ್ಕೆ ಮುನ್ನೂರಕ್ಕೂ ಅಧಿಕ ರನ್ಗಳ ಟಾರ್ಗೆಟ್ ನೀಡಿತು ಇಂಗ್ಲೆಂಡ್ ಪಡೆ. ಹಾಗಾದ್ರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರೇನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ಕಟಕ್ನ ಬಾರಾಬತಿ ಕ್ರೀಡಾಂಗಣದಲ್ಲಿ ನಡೆಯುತ್ತಿರುವ ಭಾರತ ಮತ್ತು ಇಂಗ್ಲೆಂಡ್ ನಡುವಿನ ಎರಡನೇ ಏಕದಿನ ಪಂದ್ಯದಲ್ಲಿ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿದ ಇಂಗ್ಲೆಂಡ್ ತಂಡವು ಮುನ್ನೂರಕ್ಕೂ ಅಧಿಕ ರನ್ಗಳನ್ನು ಪೇರಿಸುವ ಮೂಲಕ ಭಾರತ ತಂಡಕ್ಕೆ ಬೃಹತ್ ಮೊತ್ತದ ಟಾರ್ಗೆಟ್ ನೀಡಿದೆ ಅಂತಾನೆ ಹೇಳಬಹುದು ಬಂಧುಗಳೇ. ಇದಕ್ಕೂ ಮುನ್ನ ಕಟಕ್ ಅಂಗಳದಲ್ಲಿ ನಡೆದ ಟಾಸ್ ಪ್ರಕ್ರಿಯೆಯಲ್ಲಿ ಟಾಸ್ ಗೆದ್ದಂತಹ ಇಂಗ್ಲೆಂಡ್ ತಂಡದ ನಾಯಕ Jos Butler ಮೊದಲು ಬ್ಯಾಟಿಂಗ್ ಮಾಡುವ ಆಯ್ಕೆಯನ್ನ ಆಯ್ದುಕೊಳ್ಳುತ್ತಾರೆ. ಅದರಂತೆ ಬ್ಯಾಟಿಂಗ್ ಆರಂಭಿಸಿದ್ದ ಇಂಗ್ಲೆಂಡ್ ತಂಡಕ್ಕೆ ಫಿಲಿಪ್ ಸ್ಲಾಟ್ ಮತ್ತು Ben Ducket ಸ್ಫೋಟಕ ಆರಂಭವನ್ನ ಒದಗಿಸಿಕೊಡುತ್ತಾರೆ. ಮೊದಲ ಆರು ಓವರ್ಗಳಲ್ಲಿ ತಂಡದ ಮೊತ್ತವನ್ನ ಐವತ್ತರ ಗಡಿ ದಾಟಿಸಿದರು ಸ್ನೇಹಿತರೆ. ಪರಿಣಾಮವಾಗಿ ಇಂಗ್ಲೆಂಡ್ ತಂಡವು ಪವರ್ ಪ್ಲೇ ಅಂತ್ಯಕ್ಕೆ ಯಾವುದೇ ವಿಕೆಟ್ ನಷ್ಟವಿಲ್ಲದೆ ಎಪ್ಪತ್ತೈದು ರನ್ ಗಳಿಸಿತು ಸ್ನೇಹಿತರೆ. ಈ ಮಧ್ಯೆ Axar Patel ರವರು ಸುಲಭ ಕ್ಯಾಚ್ ಕೂಡ ಬಿಟ್ಟರು ಅಂತಾನೆ ಹೇಳಬಹುದು. ಇವರಿಬ್ಬರು ಮೊದಲ ವಿಕೆಟ್ಗೆ ಬರೋಬ್ಬರಿ ಎಂಬತ್ತೊಂದು ರನ್ಗಳ ಜೊತೆ ಆಟವನ್ನ ನಡೆಸಿದರು ಸ್ನೇಹಿತರೆ. ಈ ಮಧ್ಯೆ ಫಿಲಿಪ್ಸ್ ಲಾಟ್ ರವರು ಇಪ್ಪತ್ತಾರು ರನ್ ಗಳಿಸಿ Varun Chakravarthy ರವರ ಬೌಲಿಂಗ್ನಲ್ಲಿ ವಿಕೆಟ್ ಒಪ್ಪಿಸಿದರು. ಇದಾದ ಬಳಿಕ ಇನ್ನೋರ್ವ ಆರಂಭಿಕ ಆಟಗಾರ Ben Ducket ಅರ್ಧಶತಕ ಬಾರಿಸಿ ಬ್ಯಾಟಿಂಗ್ ಮುಂದುವರಿಸಿದರು. ಇದೇ ವೇಳೆ ದಾಳಿಗಿಳಿದ Ravindra Jadeja ತಮ್ಮ ಮೊದಲ ಓವರ್ನಲ್ಲಿ Ben Ducket ರವರನ್ನ ಪೆವಿಲಿಯನ್ ಗಟ್ಟಿದರು. ಅದಾದ ಬಳಿಕ ಜವಾಬ್ದಾರಿಯುತ ಬ್ಯಾಟಿಂಗ್ ಪ್ರದರ್ಶಿಸಿದ Joe Root ಮತ್ತು ಹ್ಯಾರಿ ಬ್ರೂಕ್ ಅರ್ಧಶತಕದ ಜೊತೆ ಆಟವನ್ನ ನಡೆಸಿದರು ಸ್ನೇಹಿತರೆ. ಈ ವೇಳೆ ಹ್ಯಾರಿ ಬ್ರೂಕ್ ರವರು ಮೂವತ್ತೊಂದು ರನ್ ಬಾರಿಸಿ ಪೆವಿಲಿಯನ್ ಸೇರಿಕೊಂಡರು. ಅದಾದ ಬಳಿಕ Jos Butler ಮತ್ತು Joe Root ಕೂಡ ಅರ್ಧಶತಕದ ಜೊತೆ ಆಟವನ್ನು ನಡೆಸುವ ಮೂಲಕ ತಂಡದ ಮೊತ್ತವನ್ನು ನೂರ ಐವತ್ತರ ಗಡಿ ದಾಟಿಸಿದರು. ಈ ವೇಳೆ Jos Butler ಅವರು ಮೂವತ್ನಾಲ್ಕು ರನ್ ಬಾರಿಸಿ ಪೆವಿಲಿಯನ್ ಸೇರಿಕೊಂಡರು. ಮತ್ತೊಂದು ತುದಿಯಲ್ಲಿ ಅನುಭವಿ ಆಟಗಾರ Joe Root ಸ್ಫೋಟಕ ಆಟವನ್ನ ಮುಂದುವರಿಸಿದರು. ಇದಲ್ಲದೆ ಅರ್ಧಶತಕವನ್ನ ಕೂಡ ಪೂರ್ಣಗೊಳಿಸಿದರು. ಅಂತಿಮವಾಗಿ Joe Root ರವರು ಎಪ್ಪತ್ತೆರಡು ಎಸೆತಗಳನ್ನು ಎದುರಿಸಿ ಆರು ಬೌಂಡರಿಗಳ ನೆರವಿನಿಂದಾಗಿ ಅರವತ್ತೊಂಬತ್ತು ರನ್ ಕಲೆ ಹಾಕಿ ವಿರಾಟ್ ಕೊಹ್ಲಿಗೆ ಕ್ಯಾಚ್ ನೀಡಿ ನಿರ್ಗಮಿಸಿದರು ಮತ್ತು ಇವರ ವಿಕೆಟ್ ಅನ್ನ ಜಡೇಜಾ ಪಡೆದುಕೊಂಡಿದ್ದಾರೆ. ಇದರೊಂದಿಗೆ Joe Root ರವರನ್ನ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ಬಾರಿ ಬಲಿ ಪಡೆದ ವಿಶ್ವದ ಮೊದಲ ಬೌಲರ್ ಎಂಬ ಹೆಗ್ಗಳಿಕೆಗೆ ಜಡೇಜಾ ಪಾತ್ರರಾಗಿದ್ದಾರೆ. ಮತ್ತು ಕೊನೆಯಲ್ಲಿ Liam Livingston ಹೊಡಿಬಡಿ ನಲವತ್ತೊಂದು ರನ್ಗಳ ಆಟವನ್ನು ಆಡುವ ಮೂಲಕ ತಂಡದ ಮೊತ್ತವನ್ನ ಮುನ್ನೂರರ ಗಡಿ ದಾಟಿಸಿದರು. ಇದಲ್ಲದೆ ಆದಿಲ್ ರಶೀದ್ ಕೂಡ ಕೊನೆ ಹಂತದಲ್ಲಿ ಒಂದೇ ಓವರ್ನಲ್ಲಿ ಸತತ ಮೂರು ಬೌಂಡರಿಗಳನ್ನು ಬಾರಿಸುವ ಮೂಲಕ ಟೀಂ ಇಂಡಿಯಾಗೆ ಶಾಕ್ ನೀಡಿದರು. ಪರಿಣಾಮವಾಗಿ ಇಂಗ್ಲೆಂಡ್ ತಂಡವು ನಲವತ್ತೊಂಬತ್ತು ಪಾಯಿಂಟ್ ಐದು ಓವರ್ಗಳಲ್ಲಿ ಮುನ್ನೂರ ನಾಲ್ಕು ರನ್ ಕಲೆ ಹಾಕಿ ಆಲ್ಔಟ್ ಆಗಿದೆ ಸ್ನೇಹಿತರೆ. ಇದರೊಂದಿಗೆ ಭಾರತ ತಂಡಕ್ಕೆ ಸರಣಿ ಗೆಲ್ಲಲು ಮುನ್ನೂರಕ್ಕೂ ಅಧಿಕ ರನ್ಗಳ ಟಫ್ ಟಾರ್ಗೆಟ್ ಅನ್ನ ಆಂಗ್ಲ ಪಡೆ ನೀಡಿದೆ ಅಂತಾನೆ ಹೇಳಬಹುದು. ಇನ್ನುಳಿದಂತೆ ಇತ್ತ Team india ತಂಡದ ಪರ ಬೌಲಿಂಗ್ನಲ್ಲಿ Ravindra Jadeja ಮೂರು ವಿಕೆಟ್ ಪಡೆದುಕೊಂಡರೆ ಮೊಹಮ್ಮದ್ ಶಮಿ, Harshit Raana, Hardik Pandya ಮತ್ತು Varun Chakravarthy ತಲಾ ಒಂದೊಂದು ವಿಕೆಟ್ ಪಡೆದುಕೊಂಡಿದ್ದಾರೆ. ಬಂಧುಗಳೇ, ನಿಮಗೆ ಅನಿಸುತ್ತದೆ, Team india ಮುನ್ನೂರಕ್ಕೂ ಅಧಿಕ ರನ್ಗಳ ಈ ಟಾರ್ಗೆಟ್ ಅನ್ನ ಸುಲಭವಾಗಿ ಚೇಸ್ ಮಾಡುತ್ತಾ ಅಥವಾ ಇಲ್ಲವಾ ಎನ್ನುವುದನ್ನ ಎಸ್ ಅಥವಾ ನೋ ಎಂದು ಕಾಮೆಂಟ್ ಮಾಡುವ ಮೂಲಕ ತಪ್ಪದೇ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.